ದೇವಭೂಮಿಯಲ್ಲಿ ನಡೀತಾ ಇರುವಂತ ಮಹಾ ಕುಂಭಮೇಳ ಇದೆಯಲ್ಲ, ಇವತ್ತು ಜಾಗತಿಕ ಕಾರ್ಯಕ್ರಮವಾಗಿದೆ. ಜಗತ್ತು ಇವತ್ತು ಭಾರತವನ್ನ ನೋಡುವಂತ ದೃಷ್ಟಿಯೇ ಬದಲಾಗಿದೆ. ಇದೆಲ್ಲದರ ನಡುವೆ ರಾಜಕೀಯವೂ ಕೂಡ ನಡೀತಾ ಇದೆ. ಇಷ್ಟು ದೊಡ್ಡ ಕಾರ್ಯಕ್ರಮ, ಇಷ್ಟು ಖರ್ಚು ವೆಚ್ಚ, ಇದರಿಂದ ಹೊಟ್ಟೆ ತುಂಬುತ್ತಾ ಅಂತೇಳಿ ಕೆಲವೊಂದಿಷ್ಟು ಜನ ಕೇಳ್ತಾ ಇದ್ದಾರೆ. ಹಂಗಾದ್ರೆ ಜನ ಇದನ್ನ ಹೇಗ್ ನೋಡ್ತಾ ಇದ್ದಾರೆ? ಬರುವಂತ ಸಹಸ್ರ ಸಹಸ್ರ ಕೋಟಿ ಜನ ಇದಾರಲ್ಲ, ಕನ್ನಡದವರು, ಜಗತ್ತಿನ ಬೇರೆ ಬೇರೆ ಮೂಲೆಯವರು ಬರೋರು, ಇದನ್ನ ಹೆಂಗ್ ನೋಡ್ತಾ ಇದ್ದಾರೆ ಅನ್ನೋದನ್ನು ಕೂಡ ನಾವು ತೋರಿಸ್ಬೇಕಲ್ಲ. ಅವ್ರನ್ನ ಮಾತಾಡ್ಸೋಣ, ಜನ ಏನ್ ಹೇಳ್ತಾರೆ ಇದ್ರ ಬಗ್ಗೆ, ಈ ರಾಜಕಾರಣ ಇದ್ರಲ್ಲಿ ಬೇಕಾ ಅನ್ನೋದ್ರ ಕುರಿತಾಗಿ ಮಾತಾಡೋಣ. ಸರ್ ನಮಸ್ಕಾರ ರೀ, ತಮ್ಮ ಹೆಸರೇನು?
ನಮಸ್ಕಾರ ನಮಸ್ಕಾರ ಸರ್. ಚೆನ್ನಪ್ಪ ಕೋಟಿ, ಕರ್ನಾಟಕ ಕರ್ನಾಟಕದಿಂದ.
ನೋಡಿ, ಕರ್ನಾಟಕದಿಂದ. ಬಹಳ ಸಂತೋಷ.
ಹಾಂ,
ನೋಡಿ, ಇವತ್ತು ಜಗತ್ತು ಭಾರತವನ್ನ ನೋಡುವ ದೃಷ್ಟಿ ಬದಲಾಗಿದೆ. ಒಂದು ದೇಶದ ಜನಸಂಖ್ಯೆ ಬೇಡ, ನಾವು ವಿಶ್ವದ ದೊಡ್ಡಣ್ಣ ಅಮೆರಿಕವನ್ನೇ ತಗೊಳ್ಳುವ. ಅಮೆರಿಕದ ಜನಸಂಖ್ಯೆ ಮೂವತ್ಮೂರು ಕೋಟಿ. ನಮ್ಮ ಒಂದು ಧಾರ್ಮಿಕ ಕಾರ್ಯಕ್ರಮಕ್ಕೆ ಸೇರುವಂತ ಜನಸಂಖ್ಯೆ ಎಪ್ಪತ್ತರಿಂದ ಎಂಬತ್ತು ಕೋಟಿ ಅನ್ನೋ ಲೆಕ್ಕಾಚಾರ ಇದೆ. ಇಂಥ ದೊಡ್ಡ ಜಾಗತಿಕ ಕಾರ್ಯಕ್ರಮದಲ್ಲಿ ರಾಜಕಾರಣವನ್ನು ಮಾತಾಡೋದು, ರಾಜಕಾರಣವನ್ನ ಆ ಮಾಡೋದು ಎಷ್ಟು ಸರಿ ಅಂತ ಅನ್ಸುತ್ತೆ ತಮ್ಗೆ ಸರ್?
ರಾಜಕಾರಣ ಮಾಡೋದು ತಪ್ಪು. ಇದು ನಮ್ಮ ಸನಾತನ ಧರ್ಮ. ಈ ಸನಾತನ ಧರ್ಮ ಇಷ್ಟದ ಸಾಕಷ್ಟು ಜನರಿಗೆ ಇದರಲ್ಲಿ ಶ್ರೀಮಂತಿಕೆ ಬರ್ತದೆ. ಒಬ್ಬ ಸೈಕಲ್ ನಡೆಸೋನಿಗೆ ನಾವು ದುಡ್ಡು ಕೊಡ್ತಾ ಇದ್ದೆವು. ಸಾಕಷ್ಟು ಜನ ಬದುಕ್ತಾ ಇದ್ದಾರೆ ಇಲ್ಲಿ, ಲಕ್ಷ ಗಂಟ್ಲೆ ಜನ ಬದುಕ್ತಾ ಇದ್ದಾರೆ. ಈ ಜನರಿಗೆ ನಾವು ಹೊಟ್ಟೆ ತುಂಬಿಸ್ಲತ್ತಿದ್ದೆವು. ಶ್ರೀಮಂತರು ಬರ್ತಾರೆ, ಗರೀಬ್ ಬರ್ತಾರೆ, ಎಲ್ಲಾ ಜನ ಹೊಂಟಿದ್ದಾರೆ. ಈ ಕರ್ನಾಟಕದಿಂದ ಬರ್ತಾರೆ, ಮೂಲೆ ಮೂಲೆಯಿಂದ. ನಮ್ಮ ಜಗತ್ತಿಗೆ ಒಂದು ದೊಡ್ಡ ಒಂದು ಸನಾತನ ಧರ್ಮ ಒಂದು ಪಾಠ ಕಲಿಸ್ಲತ್ತದ. ಇಲ್ಲಿ ಬರೋದ್ರಿಂದ ಇಡೀ ಜಗತ್ತಿನಲ್ಲೇ ಒಂದು ಎಲ್ಲಾ ಜನ ಬರ್ತಾ ಇದ್ದಾರೆ. ಎಲ್ಲ ಒಳ್ಳೆ ರೀತಿಯಿಂದ ಜನ ಬರ್ತಾರೆ. ಒಳ್ಳೆ ಜನರಿಗೆ ಶ್ರೀಮಂತಿಕೆ ಹೇಗೆ ಬರ್ತದೆ ಅಂದ್ರೆ, ಶ್ರೀಮಂತಿಕೆ ಕೆಲಸ ಮಾಡೋದು ಶ್ರೀಮಂತಿಕೆ ಬರಲಿ. ಸಾಕಷ್ಟು ಜನ ಕೆಲಸ ಮಾಡ್ತಾ ಇದ್ದಾರೆ.
ಇನ್ನೊಂದು ವಿಚಾರ ಸರ್, ನೋಡಿ, ಜಗತ್ತಿನ ವಿದೇಶಿಗರು ಇವತ್ತು ನಮ್ಮ ಸನಾತನದತ್ತ ಮುಖ ಮಾಡ್ತಾ ಇದ್ದಾರೆ. ಎಷ್ಟೋ ಜನ, ನಾವು ಈಗಷ್ಟೇ ಒಬ್ರು ಅಗೋರಿನ್ ಮಾತಾಡ್ಸ್ಕೊಂಡ್ ಬಂದ್ವಿ, ಸುಮಾರು ಹತ್ತು ಜನ ವಿದೇಶಿಗರಿಗೆ ಅವ್ರು ದೀಕ್ಷೆ ಕೊಟ್ಟು ನಮ್ಮ ಹಿಂದೂ ಸನಾತನ ಹೆಸರುಗಳನ್ನು ಇಟ್ಟಿದ್ದಾರಂತೆ. ಅಂದ್ರೆ ನಾವೆಷ್ಟು ಇನ್ಫ್ಲೂಯೆನ್ಸ್ ಮಾಡ್ತಾ ಇದ್ದೀವಿ ನಮ್ಮ ಸನಾತನ ಧರ್ಮವನ್ನ ದೇಶದಾದ್ಯಂತ, ವಿಶ್ವದಾದ್ಯಂತ ಅನ್ನೋದು ನಾವು ಕಣ್ ಮುಂದಿದೆ. ಹೀಗಿರುವಾಗ ನಾವು ಗರ್ವ ಪಡೋದು ಬಿಟ್ಟು ನಮ್ಮನ್ನ ನಾವೇ ತೆಗಳಿದ್ರೆ ಹೆಂಗೆ ಅಂತ.
ಈ ಸನಾತನ ಧರ್ಮ ಬೇರೆ ನಾವು ಪಾಠ ಕಲಿಸಬಹುದು. ಇಲ್ಲಿ ಯಾವ ರೀತಿ ಅದನ್ನು ಸನಾತನ ಧರ್ಮ ಇದು ನೋಡ್ಕೊಂಡು ಜನ ತಾವು ತಮ್ಮ ದೇಶದಲ್ಲಿ ಹೋಗಿ ಪಾಠ ಕಲಿಬೇಕು. ಯಾವ ರೀತಿ ಜನ ಭಕ್ತಿ ಭಾವ ಶ್ರದ್ಧೆಯಿಂದ ಒಂದು ಸ್ನಾನ ಮಾಡೋದ್ರಿಂದ, ಈ ಸ್ನಾನ ಮಾಡೋದ್ರಿಂದ ಶ್ರೀಮಂತಿಕೆ ಬರೋದಿಲ್ಲ ಅಂತಿಲ್ಲ. ಸ್ನಾನ ಮಾಡೋದ್ರಿಂದ ಜನರು ಚೆನ್ನಾಗಿ ಬಾಳ್ತಾರೆ. ಎಲ್ಲರಿಗೆ ಸಮಾನವಾಗಿ ಎಲ್ಲರಿಗೆ ಹಣ ಬರ್ತಾ ಇದೆ. ಇಲ್ಲಿ ಇಲ್ಲಿ ಒಂದು ರೀತಿ ಇಲ್ಲ, ಎಲ್ಲಾ ಜನರು ದಾನ ಧರ್ಮ ಮಾಡ್ತಿದ್ದಾರೆ, ಕೆಲಸ ಕೊಡ್ಲತ್ತಾರೆ, ಕಾಯಕ ಕೊಡ್ಲತ್ತಾರೆ. ಎಷ್ಟು ಜನ ಕಾಯಕದ ಅಂದ್ರೆ ಸಾಕಷ್ಟು ಜನ ಕಾಯಕದ. ಎಷ್ಟು ಕಾಯಕ ಜನರಿಗೆ ಅದ ನಾವು ನೋಡ್ತೀವಿ. ಒಂದು ಕೆಲಸ, ಒಂದು ಕಾಯಕ ಕಸ ಗುಡಿಸೋ ಹೆಣ್ಣು ಮಗಳು ಬಿ ಕಾಯಕ ಸಿಗ್ಲತ್ತದ. ಅಂದ್ಮೇಲೆ ಇಲ್ಲಿ ಶ್ರೀಮಂತಿಕೆ ಹೆಂಗ್ ಬರೋದಿಲ್ಲ?
ಹೊಟ್ಟೆ ತುಂಬಲ್ವಾ ಕೇಳ್ತಾರೆ ಮಹಾಕುಂಭದಿಂದ, ನೀವೇನ್ ಹೇಳ್ತೀರಿ?
ನಾನು Republic Kannada ಕ್ಕೆ ನಮಸ್ಕಾರ.
ನಾನು ಬೀದರ್, ಕರ್ನಾಟಕ ಬೀದರ್ ಬಾಬಡಿ ಗ್ರಾಮದಿಂದ ಬಂದಿರೋದು. ಮಹಾಕುಂಭ ಅಂದ್ರೆ ಮಹಾಕುಂಭ ಅಂದ್ರೆ ಬಹಳಷ್ಟು ನಮ್ಮ ದೇಶದಲ್ಲಿ ವಿದೇಶದಲ್ಲಿ ಹೆಚ್ಚಾಗಿ ಜನ ಬರ್ತಾ ಇದ್ದಾರೆ. ಇಷ್ಟು ಜನ ಬರ್ತಾ ಇದ್ದಾರೆ ಅಂದರೆ ಹೇಳಿಕ್ ಬರಲ್ಲ. ಈಗ ಒಂದು ನಿನ್ನೆ ಹೋದ ಸರಿ ನ್ಯೂಸ್ದಾಗ ನೋಡಿದೆ ನಾನು, ನಿನ್ನ ಹನ್ನೊಂದು ಕೋಟಿ ಜನ ಬಂದಿದ್ದಾರೆ ಅಂತ ಹೇಳ್ತಾ ಇದ್ದಾರೆ ಜನ. ಹಂಗೆ
ನಿನ್ನೆ ಒಂದು ದಿನಕ್ಕೆ ಹತ್ತು ಕೋಟಿ ಜನ. ಈ ಹದಿನೆಂಟು ದಿನದಲ್ಲಿ ನಮ್ಮ ಯಾತ್ರಿಗಳ ಸಂಖ್ಯೆ ಇಪ್ಪತ್ತೆಂಟು ಕೋಟಿ. ಅಮೆರಿಕದ ಪಾಪ್ಯುಲೇಷನ್ ಮೂವತ್ಮೂರು ಕೋಟಿ. ನಮ್ಮ ಒಂದು ಧಾರ್ಮಿಕ ಕಾರ್ಯಕ್ರಮಕ್ಕೆ ಹದಿನೈದು ದಿನದಲ್ಲಿ ಸೇರಿರೋ ಜನ ಅಷ್ಟಿದೆ. ಇದೆಷ್ಟು ಗರ್ವ ಪಡೋ ವಿಚಾರ,
ಭಾಳ ಗರ್ವ, ಭಾಳ ಗರ್ವ. ನಮ್ಮ ಸನಾತನ ಧರ್ಮಕ್ಕೆ ಬಹಳಷ್ಟು ಹೆಮ್ಮೆ ಬರ್ತಾ ಇದೆ. ನಮ್ಮ ಇಲ್ಲಿ ಪ್ರಶಾಸನ ಭಾಳ ಚೆನ್ನಾಗಿ ನೋಡ್ಕೊಳ್ತಾ ಇದೆ. ಊಟದ ವ್ಯವಸ್ಥೆ ಐತಿ, ಸ್ನಾನ
ಬಹುಶಃ ಇಂಥದ್ದೊಂದು ಧಾರ್ಮಿಕ ಕಾರ್ಯಕ್ರಮವನ್ನ ಬೇರೆ ಯಾವ ದೇಶವೂ ಕೂಡ ಮಾಡೋಕ್ ಸಾಧ್ಯ ಇಲ್ಲ ಅನ್ಸುತ್ತೆ.
ಮಾಡಕ್ಕೆ ಸಾಧ್ಯ ಇಲ್ಲ, ನಾನು ಅನ್ಸೋ ಮಟ್ಟಿಗೆ ಮಾಡಕ್ಕೆ ಸಾಧ್ಯ ಇಲ್ಲ. ಮುಂದೆ ಬರೋದು ಜನನೂ ನೋಡಂಗಿಲ್ಲ ನಾನು ಅನ್ಸೋ ಮಟ್ಟಿಗೆ.
ನಮ್ಮ ನೀವು ಬೆಂಗಳೂರಿಂದ, ಇವ್ರು ಬೆಂಗಳೂರವರು, ಇಡೀ ಬೆಂಗಳೂರಿನ ಜನಸಂಖ್ಯೆಯ ಒಟ್ಟು ಜನಸಂಖ್ಯೆ ಇದೆಯಲ್ಲ, ಆ ಅಷ್ಟೂ ಜನಸಂಖ್ಯೆಯನ್ನ ಒಟ್ಟಿಗೆ ಸೇರಿಸಿದ್ರೆ ನಮ್ಮ ಮಹಾಕುಂಭಮೇಳದಲ್ಲಿ ಒಂದು ದಿನಕ್ಕೆ ಸೇರುವಂತ ಜನಸಂಖ್ಯೆ ಸಮಾನವಾಗುತ್ತೆ ಅಂತ.
ಹೌದು, ಕರೆಕ್ಟು. ಇಷ್ಟು ಸನಾತನ ಧರ್ಮಕ್ಕೆ ನಾವು ಬಹಳಷ್ಟು ಹೆಮ್ಮೆ ಬರ್ತಾ ಇದೆ. ಎಲ್ಲ ಸಾಧು ಸಂತರು ಇದ್ದಾರೆ, ಎಲ್ಲರದ್ದು ಭೇಟಿ ಆಗ್ತಾರೆ, ಸ್ನಾನ ಮಾಡ್ತಾ ಇದ್ದಾರೆ, ಊಟದ ವ್ಯವಸ್ಥೆನೂ ಚೆನ್ನಾಗೈತಿ. ಆಯಿತು, ಧಾರ್ಮಿಕ ಏನು ಜನ ಬರ್ತಾ ಇದ್ದಾರೆ, ಎಲ್ಲರಿಗೂ ಒಂದೇ ಥರ ನೋಡ್ಕೊಂಡು ಬಂದ್ರೆ ಸರಿಯಾಗಿ ನೋಡ್ತಾ ಇದ್ದಾರೆ.
ಇನ್ನೊಂದು ವಿಚಾರ ಸಾಮಾಜಿಕ ಜಾಲತಾಣದಲ್ಲಿ ಚರ್ಚೆ ಅಂತ ಹೇಳಿದ್ರೆ, ಎಲ್ಲಾ ಹಿಂದೂಗಳು ಜೊತೆಯಾಗಿದ್ರೆ ಆ ರಾಷ್ಟ್ರ ಹೆಂಗಿರುತ್ತೆ ಅನ್ನೋದನ್ನ ನಾವು ಮಹಾಕುಂಭದಲ್ಲಿ ನೋಡ್ತಾ ಇದ್ದೀವಿ ಅನ್ನೋದು. ತಾವಿದಕ್ಕೆ ಏನ್ ಹೇಳ್ತೀರಿ? ಇದು ಚರ್ಚೆ.
ಮಹಾಕುಂಭದಲ್ಲಿ ಎಲ್ಲಾ ಜನರು ಒಂದು ಎಲ್ಲಾ ಧರ್ಮ ಜಾತಿ ಯಾವ ಭೇದ ಇಲ್ಲದೆ ಜನ ಬಂದಿರ್ತಾರೆ. ಇದರಿಂದ ಪಾ ಮತ್ತವ್ರಿಗೆ ಪಾಠ ಕಲಿಸ್ಬೋದು ನಾವು, ಯಾವ ರೀತಿ ನಾವು ಬದುಕ್ತೀವಿ, ಒಟ್ಟಾಗಿ ಹೆಂಗೆ ಬದುಕ್ತೀವಿ, ಒಂದಾಗಿ ಬದುಕಿದ್ರೆ ನಾವು ಹೆಂಗೆ ಶಕ್ತಿ ಇರ್ತದೆ ಅಂಬೋದು ಸಾಮಾನ್ಯ ಜನರಿಗೆ ತೋರಿಸ್ಬೋದು.
ಈಗ ಕಾಂಗ್ರೆಸ್ ಇದನ್ನ ಅದ್ ಸರಿ ಇಲ್ಲ, ಇದು ಸರಿ ಇಲ್ಲ, ಹಂಗಾಯ್ತು ಹಿಂಗಾಯ್ತು ಅಂತ ಹೇಳಿ ಎಲ್ಲ ಹೇಳೋದ್ರ ಬಗ್ಗೆ ತಮ್ಮ ಅಭಿಪ್ರಾಯ ಏನು?
ನಮ್ಮ ಅಭಿಪ್ರಾಯ ರಾಜಕೀಯವಾಗಿ ಅವ್ರು ಮಾತಾಡ್ತಾ ಇರ್ತಾರೆ, ಅದು ನಮಗೆ ಸಂಬಂಧವಿಲ್ಲ. ರಾಜಕೀಯವಾಗಿ ಏನೇ ಆಡಲಿ, ರಾಜಕೀಯ ಬರಬಾರ್ದು, ಮಾಡಬಾರ್ದು, ರಾಜಕೀಯನೇ ಮಾಡಬಾರ್ದು. ಎಷ್ಟು ಇದು ಒಂದು ಸನಾತನ ಧರ್ಮ, ಈ ಧರ್ಮ ಜಗತ್ತಿಗೆ ಒಂದು ವಿಶ್ವಗುರು ಆಗಲಿಕ್ಕೆ ಸಾಧ್ಯ.
ರಾಹುಲ್ ಗಾಂಧಿ ಅವರು ಬಂದೆ ತ್ರಿವೇಣಿ ಸಂಗಮದಲ್ಲಿ ಸ್ನಾನ ಮಾಡಿದ್ರೆ ಅದರಷ್ಟು ಪಾವಿತ್ರ್ಯತೆ ರಾಹುಲ್ ಗಾಂಧಿ ಅವರಿಗೆ ಎಲ್ಲಿದೆ ಅಲ್ವಾ?
ಈ ಗಂಗಾ ಸ್ನಾನ ಅಂದ್ರೆ ನೀರ್ ಇಟ್ಟು ನೋಡಿ ನೀವು ಎಷ್ಟು ಪವಿತ್ರದ ಅಂತ. ಗಂಗಾ ಸ್ನಾನ ತುಂಗ ಸ್ನಾನ ಅಂತಾರೆ ನಮ್ಮ ಕಡೆ. ಈ ನೀರು ಅಷ್ಟು ಪವಿತ್ರ. ಇದರಲ್ಲಿ ಸ್ನಾನ ಮಾಡೋದ್ರಿಂದ ಪುಣ್ಯ ಬರ್ತದ ಅಂತ ಹೇಳ್ತಾರೆ. ಪುಣ್ಯ ಯಾವಾಗ ಬರ್ತದ? ಎಲ್ಲಾ ಜನರು ಒಳ್ಳೆ ಶ್ರೀಮಂತರಾದ್ರೆ ಎಲ್ಲರೂ ಪುಣ್ಯ ಬರ್ತದ. ಎಲ್ಲಾ ಜನ ಶ್ರೀಮಂತರಾಗ್ಲದ್ರಲ್ಲಿ ಇಲ್ಲಿ ಇದೇ ರೀತಿ ಇದ್ರೆ ಎಷ್ಟೋ ಕೋಟಿ ಗಂಟಲೆ ಜನ ಶ್ರೀಮಂತರಾಗ್ತಾರೆ.
ಇರ್ರೆಸ್ಪೆಕ್ಟಿವ್ ಆಫ್ ಪಾರ್ಟಿ, ಪೊಲಿಟಿಕಲ್ ರಾಜಕಾರಣ ಇದೆಲ್ಲದ್ರ ಹೊರತಾಗಿ ಸನಾತನ ಅನ್ನೋದು ಎಲ್ಲರನ್ನ ಸಮಾಗಿಸುವಂತ, ಸಮಾಗಮ ಮಾಡುವಂತ ಸಮಯ. ಒಟ್ಟಾರೆ ದೇಶಕ್ಕೆ, ವಿಶ್ವಕ್ಕೆ ಸನಾತನದ ಒಂದು ದೊಡ್ಡ ಶಕ್ತಿ ಏನು ಅಂತ ಹೇಳಿ ತೋರಿಸುವಂತ ಸಮಯ. ಹರ ಹರ ಮಹಾದೇವ್,
ಹರ ಹರ ಮಹಾದೇವ್, ಮಹಾದೇವ್, ಹರ ಹರ ಮಹಾದೇವ್, ಹರ ಹರ ಮಹಾದೇವ್.
ಹರ ಹರ ಮಹಾದೇವ್, ಹರ ಹರ ಮಹಾದೇವ್.
ನೋಡಿ, ಇದು ಸನಾತನದ ಶಕ್ತಿ ಇದು. ಆ ಮೂಲಕ ಒಂದು ಒಂದು ವಿಚಾರ ಎಲ್ಲರನ್ನ ಒಗ್ಗಟ್ಟು ಮಾಡ್ತಾ ಇದೆ, ಒಂದು ವಿಚಾರ ಎಲ್ಲರನ್ನ ಒಟ್ಟುಗೂಡಿಸ್ತಾ ಇದೆ ಅಂತ ಹೇಳಿದ್ರೆ ಅದು ಸನಾತನ ಮಾತ್ರ. ಕ್ಯಾಮ್ರಾ ಪರ್ಸನ್ ಕೃಷ್ಣ ಜೊತೆ ನಾನು prayagrajನಿಂದ ranjith shiriyar, Republic Kannada. ನಮಸ್ಕಾರ.
ನಮಸ್ಕಾರ, ಕರ್ನಾಟಕ ಪ್ರೈಮ್ ಟೈಮ್ಗೆ ಸ್ವಾಗತ. ನಾನು ಜಯಪ್ರಕಾಶ್ ಶೆಟ್ಟಿ. ಇಡೀ ಕರುನಾಡು ಇವತ್ತು ರೆಬೆಲ್ ಆಗಿ ನಿಂತಿದೆ. ಈ ಹಗರಣಗಳನ್ನು ಸದನದಲ್ಲಿ ಪ್ರಸ್ತಾಪ ಮಾಡಲು ಕೂಡ ಕಾಂಗ್ರೆಸ್ ಹಿಂದೇಟು ಹಾಕಿದ್ಯೇಕೆ? ನಿಮ್ಗೆ ಸಂಬಳ ಅದಕ್ಕೆ, ನಿಮಗೆ ವಾಹನ ಅದಕ್ಕೆ, ನಿಮಗೆ ವೆಪನ್ ಅದಕ್ಕೆ, ನೀವು ಅದನ್ನು ಸೆರೆ ಹಿಡಿಬೇಕಾಗಿತ್ತು. ನೀವು ವಿದ್ಯುತ್ ಬರ ಇದೆ ಅಂತ ಹೇಳ್ತಾ ಇದ್ದೀರಿ, ಎಲ್ಲಿ ಬರ ಇದೆ ನೀವು ಹೇಳಬೇಕು. ಪಾಕಿಸ್ತಾನ್ ಆಕ್ಯುಪೈಡ್ ಕಾಶ್ಮೀರ್ ಅದು ಎಂದೆಂದಿಗೂ ನಮ್ಮದು. ನಲವತ್ತು ಮೆಷಿನ್ಗಳು ತಂದಿತ್ತು ನೋಟ್ ಎಣಿಸುವುದಕ್ಕೆ, ಅದೇ ಹಾಳಾಯಿತು. ಮತ್ತು ಮಥುರಾದ ಗಲಾಟೆ ಇದೆಯಲ್ಲ, ಅದು ಸ್ಥಳೀಯವಾಗಿ ಕೂತು ಪರಿಹರಿಸಬಹುದಾದಂಥ ಕಾನೂನಿದೆ. ಗ್ಯಾರಂಟಿ ಯೋಜನೆಯಿಂದ ನಷ್ಟ ಆಗಿದೆ, ಲಾಭ ಆಗಿದೆ, ದಯವಿಟ್ಟು ಹೇಳಿ. Dawood Ibrahim most wanted criminal ಯಾವಾಗಾದ ಅಂದ್ರೆ ಇಲ್ಲಿ ತನಕ ಭಾರತ ದೇಶದಲ್ಲಿ ಓರ್ವ ದಲಿತ ಪ್ರಧಾನಿಯಾದಂಥ ಇತಿಹಾಸವೇ ಇಲ್ಲ.
ರಿಪಬ್ಲಿಕ್ ವರ್ಲ್ಡ್ ಆಪ್ ಇದು ಕೇವಲ ಅಪ್ಲಿಕೇಶನ್ ಅಲ್ಲ, ಸಮಗ್ರ ಸುದ್ದಿಗಳ ಸಂಪರ್ಕ ಮಾರ್ಗಕ್ಕೆ ಕ್ರಾಂತಿಕಾರಿ ಬದಲಾವಣೆ. ರಿಪಬ್ಲಿಕ್ ವರ್ಲ್ಡ್ ಆಪ್ ಕೇವಲ ಸುದ್ದಿ ಅಪ್ಲಿಕೇಶನ್ ಅನ್ನ ಪರಿಚಯ ಮಾಡ್ತಾ ಇಲ್ಲ, ಬದಲಾಗಿ ಡಿಜಿಟಲ್ ಸುದ್ದಿ ಬಳಕೆಯ ಹೊಸ ಯುಗಕ್ಕೆ ನಾಂದಿ ಹಾಡ್ತಾ ಇದೆ. ಇದೊಂದು ಬ್ರೇಕಿಂಗ್ ನ್ಯೂಸ್, ಪ್ರಭಾವಶಾಲಿ ಕಾರ್ಯಕ್ರಮಗಳಿಗೆ ಗಟ್ಟಿಯಾದ ವೇದಿಕೆ. ರಿಪಬ್ಲಿಕ್ ವರ್ಲ್ಡ್ ಅಪ್ಲಿಕೇಶನ್ ಈಗ ಲೈವ್ ಆಗಿದೆ. ಗೂಗಲ್ ಪ್ಲೇ ಸ್ಟೋರ್ ಮತ್ತು ಆಪಲ್ ಆಪ್ ಸ್ಟೋರ್ ಎರಡರಲ್ಲೂ ಲಭ್ಯವಿದೆ. ಈಗಲೇ ಡೌನ್ಲೋಡ್ ಮಾಡಿ.